Sir, ಅಮ್ಮನ್ ಪವರ ಬೆಂಕಿ ಸರ್ ಅವಳು.
ಇಲ್ಲಿ ಅಮ್ಮ ಏನ್ ನುಡಿದ್ಲು, ವಿತ್ ಇನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಮನೆ ಒಳಗಡೆ ಏನ್ ಇಕ್ಕಿದ್ರು ಅನ್ನೋದನ್ನ ತೆಗೆದ್ಕೊಟ್ಲು ನನಗೆ.
ಒಳಗಡೆ ಇದ್ದಾರಲ್ಲ ಕಾಳಿಯಮ್ಮ, ಅವರು ಕಾಣಿಸಿದ್ರು.
ನಮ್ಮ ಹೆಸರು ರವಿಕುಮಾರ್ ಜಿ ಅಂತ ಹೇಳಿ ಸರ್. ಇದು ಹುಣ್ಣಿಮೆ ಪ್ರಯುಕ್ತ ಇವತ್ತು ವಿಶೇಷವಾದ ಪೂಜೆ ಇರುತ್ತೆ ಸರ್. ಅಮಾವಾಸ್ಯೆ ಪೌರ್ಣಿಮೆ ಎರಡು ದಿವಸ ವಿಶೇಷವಾದ ಪೂಜೆ ಇರುತ್ತೆ. ಹಾಗಾಗಿ ಇಲ್ಲಿ ಹನ್ನೆರಡು ಗಂಟೆಗೆ ಬೆಳಗ್ಗಿನ ಜಾವ ಹನ್ನೆರಡು ಗಂಟೆಗೆ ಆ ರಕ್ತ ಬಲಿ ಅಭಿಷೇಕ ಇರುತ್ತೆ, ರಕ್ತಾಭಿಷೇಕ ಇರುತ್ತೆ. ಹಾಗಾಗಿ ಅದಾದ್ಮೇಲೆ ಎಲ್ಲಾರು ಬಂದಂತ ಭಕ್ತಾದಿಗಳು ಅಭಿಷೇಕ ತನಗೆ ಅವರೇ ಮಾಡ್ಬೋದು. ಬಂದಂತ ಭಕ್ತಾದಿ ಎಲ್ಲಾರು ಮಾಡ್ಬೋದು. ಯಾರಿಗೂ ಇಲ್ಲಿ ನೀನ್ ಮಾಡಂಗಿಲ್ಲ ನೀನ್ ಮಾಡಂಗಿಲ್ಲ ಅಂತ ಯಾರಿಗೂ ಇಲ್ಲ, ಎಲ್ಲಾರು ಅಭಿಷೇಕ ಮಾಡ್ಬೋದು, ಅದು ಅವಕಾಶ ಇದೆ. ಮತ್ತೆ ಅಮ್ಮನವ್ರ ಮೆರವಣಿಗೆ ಇರುತ್ತೆ. ಅದಾದ್ಮೇಲೆ ನಂತರ ಹೋಮ ಇರುತ್ತೆ, ದೈವ ಭಾಷೆಯಲ್ಲಿ ಹೋಮ ಇರುತ್ತೆ, ಆ ರೀತಿ ಇರುತ್ತೆ. ಅಮಾವಾಸ್ಯೆ ಪೌರ್ಣಿಮೆ ಎರಡು ದಿವಸ ಇರುತ್ತೆ ಸರ್.
ಮೇಡಮ್, ನಿಮಗೆ ಮೈ ಮೇಲೆ ದೇವ್ರು ಬಂತಲ್ಲ, ಅವಾಗ ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್?
ಏನೋ ಒಂಥರ ಅನ್ಸುತ್ತೆ, ಡ್ಯಾನ್ಸ್ ಮಾಡಿ ಹಾ ಹಂಗಾಗುತ್ತೆ.
ನಿಮ್ಗೆ ಗೊತ್ತಿಲ್ದಿರನೇ ಹಂಗಾಯ್ತಾ?
ಬಟ್ ಇಲ್ಲಿ ನಾನು ತುಂಬಾ ಟೈಮು ಕುತ್ಕೊಂಡಿದ್ದೆ, ನನ್ನ ಕೈಯಲ್ಲಿ ಆಗ್ಲಿಲ್ಲ, ಅದಕ್ಕೆ ಹೋದೆ ಅಷ್ಟೇ. ಆಮೇಲೆ ಏನಾಯ್ತು ಏನು ಅಂತ ನನಗೆ ಗೊತ್ತಿಲ್ಲ.
ನಮಸ್ತೆ, ನನ್ನ ಹೆಸರು ನಂದಿನಿ ಶಿವಕುಮಾರ್ ಅಂತ. ನಾನು ವರ್ತೂರಿಂದ ಬಂದಿರೋದು. ನಾನು ಆಕ್ಚುಲಿ ಇಲ್ಲಿ ಬರೋ ದಿವಸ ನನಗೆ ಮನ್ಸಿರ್ಲಿಲ್ಲ ಇಲ್ಲಿ ಬರ್ಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋದು. ಬಂದು ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆನೆ ಅಮ್ಮ ಇಲ್ಲಿ ಬಂದ್ಮೇಲೆ ಏನಾಗುತ್ತೆ ಅನ್ನೋದನ್ನ ನನಗೆ ಕಣ್ಮುಂದೆನೆ ತೋರ್ಸ್ಕೊಟ್ಲು. ಇಲ್ಲಿ ಅಮ್ಮ ಏನ್ ನುಡಿದ್ಲು ಅದೇ ತರನೇ ವಿತ್ ಇನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಅಮ್ಮ ನುಡಿದು ಹೋಗಿದ ತಕ್ಷಣ ವಿತ್ ಇನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಮನೆ ಒಳಗಡೆ ಏನ್ ಇಕ್ಕಿದ್ರು ಅನ್ನೋದನ್ನ ತೆಗೆದ್ಕೊಟ್ಲು ನನಗೆ. ಅವಾಗ್ಲೇ ಅನ್ಕೊಂಡೆ, ಎಲ್ಲೋ ಹೋಗಿ ಬೇರೆಯವ್ರ ಹತ್ರ ಕೇಳೋದಕ್ಕಿಂತ ಇಲ್ಲಿ ಡೈರೆಕ್ಟ್ ಆಗಿ ಬಂದ್ ನಾವೇ ಅಮ್ಮನ ಹತ್ರ ಕೇಳಿ ಪರಿಹಾರ ತಗೊಳ್ಳೋದೇ ಒಳ್ಳೇದು ಅಂತ ಅನಿಸ್ತು.
ಮೇಡಮ್, ತ್ರಿಶೂಲ ಇಟ್ಕೊಂಡಾಗ ನಿಮ್ಗೆ ಆ ಫೀಲ್ ಏನ್ ಅನ್ಸುತ್ತೆ ಮೇಡಮ್?
ನನಗೆ ಮೈಯಲ್ಲಿ ಒಂಥರ ತೂಕ ಇತ್ತು.
ಓಕೆ.
ಆಮೇಲೆ ಬರ್ತಾ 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 ಅಮ್ಮ ಆಡಿಸ್ತಾ ಇದ್ರು.
ಹ್ಮ್
ಅಮ್ಮ ಆಡಿಸ್ತಾ ಇದ್ರೆ ಏನೋ ಬಿಡು ಅನ್ಕೊಂಡು ನಾವು ಸುಮ್ಮನೆ, ನನ್ಗೆ ಜ್ಞಾನನೇ ಇದ್ದಿಲ್ಲ.
ಹ್ಮ್
ಆಮೇಲೆ ಒಂಥರ ದೇವನೋ ದೇವರೋ ಗೊತ್ತಿಲ್ಲ, ಕಿರ್ಚ್ಕೊಂಡಿದ್ದೀನಿ.
ಓಕೆ.
ಆಮೇಲೆ ಅದಾದ್ಮೇಲೆ ಸ್ವಲ್ಪ ಫ್ರೀ ಆಯ್ತು ಮೈ.
ಅವ್ರ ಆರೋಗ್ಯದಲ್ಲಿ ವಿಚಿತ್ರವಾದಂತಹ ಸಮಸ್ಯೆ ಕಾಣಿಸ್ಕೊಂತೈತೆ. ಸುಮಾರು ದೇವಸ್ಥಾನಗಳು ಓಡಾಡಿದಾರಂತೆ ಹಾಗೂ ಹಾಸ್ಪಿಟ್ಲ್ಗಳು ಓಡಾಡಿದಾರೆ. ಅದು ಹಾಸ್ಪಿಟ್ಲ್ ಸಮಸ್ಯೆ ಆದ್ರೆ ಎಡಗಡೆ ಕೊಡು, ಇಲ್ಲ ಅದು ಬೇರೆ ಪ್ರಾಬ್ಲಮ್ ಈ ದೇವಸ್ಥಾನದಲ್ಲಿ ನಿನ್ ಸನ್ನಿಧಾನದಲ್ಲಿ ಬಗೆಹರಿಸ್ಕೊಡ್ತೀನಿ ಅನ್ನಂಗಾಗಿ ಇರಂಗಿದ್ರೆ ಬಲಗಡೆ ಕೊಡ್ತಾಯೆ.
ಒಳಗಡೆ ಇದ್ದಾರಲ್ಲ ಕಾಳಿಯಮ್ಮ, ಅವರು ಕಾಣಿಸಿದ್ರು, ಪ್ರತಿಂಗ್ರಾನು ಕಾಣಿಸಿದ್ರು. ಕೆಟ್ಟವ್ರು ಮಾತ್ರ ದೂರ ಮಾಡಿ, ಒಳ್ಳೆಯವ್ರು ಮಾತ್ರ ಹತ್ರ ಸೇರಿಸ್ಕೊಳ್ಳಿ, ಈ ಕೆಟ್ಟವ್ರ ಹತ್ರ ಎಲ್ಲ ಸೇರೋಕ್ ಹೋಗ್ಬೇಡಿ ಅಂತ ಹೇಳಿರೋದು.